ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಆ, ಈ ದಿನ ನಿಮಗಾಗಿ ಕಲಿಯುಗ ಕೆಟ್ಟೈತು ತಮ್ಮ ಹನುಮಂತರವರು ಹಾಡಿರ್ತಕ್ಕಂತಹ ಒಂದು ಸಾಂಗನ್ನು ಹಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದು ಅವ್ರು ಹಾಡಿರೋ ಹಾಡಲ್ಲ, ಅದಕ್ಕೆ ನಾನು ರಿಮೇಕ್ ಸಾಂಗನ್ನು ಬರೆದಿದ್ದೇನೆ. ಅದು ನಮ್ಮ ಮಕ್ಕಳಿಗಾಗಿ ಬರೆದಿರ್ತಕ್ಕಂತಹ ಸಾಂಗು. ನಾನೊಬ್ಬ ಶಿಕ್ಷಕ ಆಗಿರೋದ್ರಿಂದ ಹಾಡುಗಳ ಮೂಲಕ ನಮ್ಮ ಮಕ್ಕಳನ್ನು ಯಾವಾಗಲೂ ಇನ್ಸ್ಪೈರ್ ಮಾಡಲಿಕ್ಕೆ ಬಯಸ್ತೇನೆ. ಹಾಗಾಗಿ ಈ ಹಾಡು ನಿಮಗಾಗಿ ಕೇಳಿ. ಕಲಿಯುಗ ಕೆಟ್ಟೈತು ತಮ್ಮ, ನೆನಪಿರಲಿ ತಲೆಯಾಗ. ಕಲಿಯುಗ ಕೆಟ್ಟೈತು ತಮ್ಮ, ನೆನಪಿರಲಿ ತಲೆಯಾಗ. ರೊಕ್ಕ ಕಟ್ಟಿ ಶಾಲೆಗೆ ಕಳಿಸ್ಯಾರೋ ತಂದೆ ತಾಯಿ ಕಲಿಯಾಕ. ರೊಕ್ಕ ಕಟ್ಟಿ ಶಾಲೆಗೆ ಕಳಿಸ್ಯಾರೋ ಚೆನ್ನಾಗಿ ಹೋದಾಕ. ಕಲಿಯುಗ ಕೆಟ್ಟೈತು ತಮ್ಮ, ನೆನಪಿರಲಿ ತಲೆಯಾಗ. ಕಲಿಯುಗ ಕೆಟ್ಟೈತು ತಮ್ಮ, ಜಾಗೃತಿ ಇರಲಿ ಜೀವನದಾಗ. ರೊಕ್ಕ ಕಟ್ಟಿ ಶಾಲೆಗೆ ಕಳಿಸ್ಯಾರೋ ತಂದೆ ತಾಯಿ ಕಲಿಯಾಕ. ಭೂಮ್ಯಾಗ ಹುಟ್ಟಿದ ಮ್ಯಾಲ ಗುರಿ ಸಾಧಿಸಿ ಹೋಗಬೇಕು ಮ್ಯಾಲ. ಭೂಮ್ಯಾಗ ಹುಟ್ಟಿದ ಮ್ಯಾಲ ಗುರಿ ಸಾಧಿಸಿ ಹೋಗಬೇಕು ಮ್ಯಾಲ. ಬೆನ್ಹತ್ತಿ ಕೆಡಿಸೋರು ಬಹಳ, ಹಾಳು ಬೀಳೋದು ಶಾನೆ ಸರಳ. ವಿದ್ಯಾರ್ಥಿ ಬಾಳು ಚಿನ್ನಕ್ಕಿಂತ ಮೇಲ, ವಿದ್ಯಾರ್ಥಿ ಬಾಳು ಚಿನ್ನಕ್ಕಿಂತ ಮೇಲ. ಇದ ತಿಳಿದು ನೀ ಓದೋ ಮರುಳ, ಇದ ತಿಳಿದು ನೀ ಓದೋ ಮರುಳ. ಕಲಿಯುಗ ಕೆಟ್ಟೈತು ತಮ್ಮ, ನೆನಪಿರಲಿ ತಲೆಯಾಗ. ರೊಕ್ಕ ಕಟ್ಟಿ ಶಾಲೆಗೆ ಕಳಿಸ್ಯಾರೋ ತಂದೆ ತಾಯಿ ಕಲಿಯಾಕ. ಗುರುಗಳ ಮಾತ ಧಿಕ್ಕರಿಸಿ ತುಳಿಬ್ಯಾಡ ಕಲ್ಲು ಮುಳ್ಳ. ಗುರುಗಳ ಮಾತ ಧಿಕ್ಕರಿಸಿ ತುಳಿಬ್ಯಾಡ ಕಲ್ಲು ಮುಳ್ಳ. ಬೆನ್ಹತ್ತಿ ಕೆಡಿಸೋರು ಬಹಳ, ಹಾಳು ಬೀಳೋದು ಶಾನೆ ಸರಳ. ವಿದ್ಯಾರ್ಥಿ ಬಾಳು ಚಿನ್ನಕ್ಕಿಂತ ಮೇಲ. ಇದ ತಿಳಿದು ನೀ ಓದೋ ಮರುಳ, ಇದ ತಿಳಿದು ನೀ ಓದೋ ಮರುಳ. ಕಲಿಯುಗ ಕೆಟ್ಟೈತು ತಮ್ಮ, ನೆನಪಿರಲಿ ತಲೆಯಾಗ. ರೊಕ್ಕ ಕಟ್ಟಿ ಶಾಲೆಗೆ ಕಳಿಸ್ಯಾರೋ ತಂದೆ ತಾಯಿ ಕಲಿಯಾಕ. ರೊಕ್ಕ ಕಟ್ಟಿ ಶಾಲೆಗೆ ಕಳಿಸ್ಯಾರೋ ತಾಯಿ ತಂದೆ ಓದಾಕ. ಮಾಡಬಾರದನ್ನ ಮಾಡಿ ತಾಯಿ ತಂದೆ ಹೆಸರ ಮಾಡಬೇಡ ಹಾಳ. ಮಾಡಬಾರದನ್ನ ಮಾಡಿ ತಾಯಿ ತಂದೆ ಹೆಸರ ಮಾಡಬೇಡ ಹಾಳ. ಕಲಿಯಬಾರದನ್ನ ಕಲಿತು ಆ ದೇವ್ರುಗಳಿಗೆ ನೋವ ಕೊಡಬೇಡ ಕೇಳ. ಕಲಿಯಬಾರದನ್ನ ಕಲಿತು ಆ ದೇವ್ರುಗಳಿಗೆ ನೋವ ಕೊಡಬೇಡ ಕೇಳ. ಬೆನ್ನತ್ತಿ ಕೆಡಿಸೋರು ಬಹಳ, ಹಾಳು ಬೀಳೋದು ಶಾನೆ ಸರಳ. ವಿದ್ಯಾರ್ಥಿ ಬಾಳು ಚಿನ್ನಕ್ಕಿಂತ ಮೇಲ, ವಿದ್ಯಾರ್ಥಿ ಬಾಳು ಚಿನ್ನಕ್ಕಿಂತ ಮೇಲ. ಇದ ತಿಳ್ಕೊಂಡು ನೀ ಹೋದೋ ಮರುಳ, ಇದ ತಿಳ್ಕೊಂಡು ನೀ ಬದುಕೋ ಮರುಳ. ಕಲಿಯುಗ ಕೆಟ್ಟೈತೋ ತಮ್ಮ, ನೆನಪಿರಲಿ ತಲೆಯಾಗ. ಕಲಿಯುಗ ಕೆಟ್ಟೈತೋ ತಮ್ಮ, ಜಾಗೃತಿ ಇರಲಿ ಜೀವನದಾಗ. ರೊಕ್ಕ ಕಟ್ಟಿ ಶಾಲೆಗೆ ಕಳಿಸ್ಯಾರೋ ಚೆನ್ನಾಗಿ ಓದಾಕ. ರೊಕ್ಕ ಕಟ್ಟಿ ಚೆನ್ನಾಗಿ ಕಳಿಸ್ಯಾರೋ ನಿನ್ನ ಬದುಕ ರೂಪಿಸಿಕೊಳ್ಳಾಕ.